ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಕೋಲ್ಕತಾ ನೈಟ್ ರೈಡರ್ಸ್ ಪಂದ್ಯದಲ್ಲಿ ಕೆಕೆಆರ್ ನಾಯಕ Shreyas Iyer ಟಾಸ್ ಗೆದ್ದು ಮೊದಲು ಫೀಲ್ಡಿಂಗ್ ಸೆಲೆಕ್ಟ್ ಮಾಡಿಕೊಂಡ್ರು. ಹೀಗಾಗಿ ಬ್ಯಾಟಿಂಗ್ ಶುರು ಮಾಡಿದ Virat Kohli ಅಬ್ಬರದ ಇನ್ನಿಂಗ್ಸ್ ಹಾಗೆ ಕೊನೆಯ ಓವರ್ನಲ್ಲಿ Dinesh Karthik ಅವರ ಸಿಕ್ಸರ್ಗಳ ಸುರಿಮಳೆ ಮೂಲಕ ಆರ್ಸಿಬಿ 20 ಓವರ್ಗಳಲ್ಲಿ 6 ವಿಕೆಟ್ಗೆ 182 ರನ್ ಗಳಿಸಿತು. ಈ ಗುರಿಯನ್ನ ಬೆನ್ನಟ್ಟಿದ ಕೆಕೆಆರ್ ತಂಡಕ್ಕೆ ಭರ್ಜರಿ ಬ್ಯಾಟಿಂಗ್ ಮೂಲಕ ತಂಡ ಆರಂಭದಲ್ಲೇ ಗೆಲುವಿನ ಸೂಚನೆ ಕೊಡ್ತು. ಈ ಮೂಲಕ 16.5 ಓವರ್ಗಳಿಗೆ 3 ವಿಕೆಟ್ ನಷ್ಟಕ್ಕೆ 186 ರನ್ ಗಳಿಸುವ ಮೂಲಕ 7 ವಿಕೆಟ್ಗಳಿಂದ ಗೆಲ್ತು. ಈ ಮೂಲಕ ಕೆಕೆಆರ್ ಸತತ 2 ಗೆಲುವನ್ನ ದಾಖಲಿಸಿದ್ರೆ, ಬೆಂಗಳೂರು ತಂಡ ತವರಿನಲ್ಲಿ ಮೊದಲ ಸೋಲನ್ನ ಕಂಡಿದೆ. ಆರ್ಸಿಬಿ ಕೊಟ್ಟಂತ ಟಾರ್ಗೆಟ್ ಬೆನ್ನಟ್ಟಿದ ಕೋಲ್ಕತಾ ನೈಟ್ ರೈಡರ್ಸ್ ತಂಡದ ಬ್ಯಾಟ್ಸ್ಮನ್ಗಳು ಆರಂಭದಿಂದಲೇ ರೊಚ್ಚಿಗೆದ್ದು ಅಬ್ಬರಿಸಿದ್ರು. ಆರಂಭಿಕರಾಗಿ ಕಣಕ್ಕಿಳಿದ ಕೆಕೆಆರ್ ತಂಡ 6.3 ಓವರ್ಗಳಿಗೆ 86 ರನ್ ಗಳಿಸಿತು. ಫಿಲ್ ಸಾಲ್ಟ್ 20 ಎಸೆತದಲ್ಲಿ 30 ರನ್, Sunil Narain 22 ಎಸೆತಗಳಲ್ಲಿ 5 ಸಿಕ್ಸ್ 2 ಫೋರ್ ಮೂಲಕ 47 ರನ್ ಸಿಡಿಸುವ ಮೂಲಕ ಅಬ್ಬರಿಸಿದ್ರು. ವೆಂಕಟೇಶ್ ಅಯ್ಯರ್ 30 ಎಸೆತಗಳಲ್ಲಿ 3 ಫೋರ್ 4 ಸಿಕ್ಸ್ ಮೂಲಕ 50 ರನ್ ಸಿಡಿಸಿದ್ರು. ಇನ್ನು Shreyas Iyer 24 ಎಸೆತಗಳಲ್ಲಿ 2 ಸಿಕ್ಸ್ 2 ಫೋರ್ ಮೂಲಕ 39 ರನ್ ಮತ್ತು ರಿಂಕು ಸಿಂಗ್ 5 ರನ್ ಗಳಿಸುವ ಮೂಲಕ ಕೆಕೆಆರ್ಗೆ ಗೆಲುವು ತಂದುಕೊಟ್ರು. ಈ ಮೂಲಕ ಆರ್ಸಿಬಿ ತವರಿನಲ್ಲೇ ಮುಖಭಂಗ ಅನುಭವಿಸಿ ಕೆಕೆಆರ್ ಮುಂದೆ ಸೋತ್ಬಿಟ್ಟಿದೆ. ಈ ಪಂದ್ಯಕ್ಕೂ ಮುಂಚೆ ಮಾತನಾಡಿದ್ದ ಗೌತಮ್ ಗಂಭೀರ್, ಅಂದ್ರೆ ಕೆಕೆಆರ್ ತಂಡದ ಮೆಂಟರ್ ಗೌತಮ್ ಗಂಭೀರ್, ಆರ್ಸಿಬಿ ವಿರುದ್ಧ ಗೆಲ್ಲೋದೇ ನನ್ನ ಕನಸು, ಅದೇ ನನ್ನ ಇಷ್ಟ ಅನ್ನೋ ಮಾತನ್ನ ಹೇಳಿದ್ರು. ಈಗ ಗಂಭೀರ್ ಆಸೆಯನ್ನ ಆರ್ಸಿಬಿ ತಂಡ ನೆರವೇರಿಸಿದೆ.